ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕಮಲದ ಬೀಜದ ಬಗ್ಗೆ, ಮಕ್ಕನ್ ಅಂತ ಹೇಳ್ತೀವಿ, ಇಂಗ್ಲೀಷ್ನಲ್ಲಿ ಲೋಟಸ್ ಸೀಡ್ಸ್ ಅಂತ ಹೇಳ್ತೀವಿ. ಇದರ ಆರೋಗ್ಯದ ಲಾಭಗಳೇನು ಮತ್ತು ಯಾವೆಲ್ಲ ಸಮಸ್ಯೆಗಳಿಗೆ ಇದು ಔಷಧಿಯ ರೂಪದಲ್ಲಿ ಕೆಲಸ ಮಾಡ್ತದೆ ಅನ್ನೋದು ಇವತ್ತಿನ ಸಂಚಿಕೆ ಮಾಹಿತಿ. ಸಹಜವಾಗಿ ಇವತ್ತು ಒಂದು 30-35 ವರ್ಷ, 40 ವರ್ಷ ಆಗ್ತಾ ಬಂದ ಹಾಗೆ ಈ ಬೋನ್ ಡೆನ್ಸಿಟಿಯ ಸಮಸ್ಯೆ ನಮ್ಮನ್ನು ಕಾಡ್ತಾ ಬರ್ತದೆ. ಇವತ್ತಿನ ದಿನಮಾನಗಳಲ್ಲಿ ಆಹಾರದಲ್ಲಿ ಆಗಿರುವಂತಹ ಬದಲಾವಣೆಗಳಾಗಿರಬಹುದು, ನಮ್ಮ ದಿನಚರ್ಯದಲ್ಲಿ ಆಗಿರುವಂತಹ ಬದಲಾವಣೆಗಳಾಗಿರಬಹುದು, ಪ್ರತಿಯೊಂದು ಏನು ಮಾಡ್ತಾ ಇದೆ ಇವತ್ತು ಅಂತ ಹೇಳಿದ್ರೆ, ವಯಸ್ಸಿಗೆ ಸಂಬಂಧಪಟ್ಟದೇ ಇರುವಂತಹ, ಅಂದರೆ ವಯಸ್ಸನ್ನು ಮೀರಿ ಚಿಕ್ಕ ವಯಸ್ಸಿನಲ್ಲೂ ಕೂಡ, ಇನ್ನು ಯವನಾವಸ್ಥೆಯಲ್ಲಿರುವಂಥವ್ರಿಗೂ ಕೂಡ ಈ ಬೋನ್ ಡೆನ್ಸಿಟಿಯ ಸಮಸ್ಯೆ, ಮೂಳೆಗಳ ಸಮಸ್ಯೆ, ಕ್ಯಾಲ್ಶಿಯಂನ ಕೊರತೆ, ಈ ರೀತಿ ಹಲವಾರು ಡೆಫಿಷಿಯನ್ಸಿಗಳು ನಮ್ಮನ್ನು ಕಾಡ್ತಾ ಬರ್ತಾ ಇದೆ. ಇದಕ್ಕೆ ಕಾರಣ ನಮ್ಮ ಆಹಾರದಲ್ಲಿ ಬದಲಾವಣೆ, ಅದು ಅನಿವಾರ್ಯವೂ ಕೂಡ ಈಗ ಆಗಿದೆ. ಹಾಗಾದರೆ ಈ ರೀತಿ ಸಮಸ್ಯೆಗಳು ಬಂದಿದೆ ಅಂತ ಹೇಳಿದ್ರೆ ಅದನ್ನು ಆಹಾರದಿಂದಲೇ ಬದಲಾಯಿಸ್ಕೊಳ್ಬೇಕು. ಅಂತಹ ಒಂದು ಆಹಾರ ಪದಾರ್ಥ ಅಂತ ಹೇಳಿದ್ರೆ ಅದು ಕಮಲದ ಬೀಜ. ಹಲವಾರು ರೀತಿಯ ಆರೋಗ್ಯದ ಲಾಭಗಳನ್ನು ಹೊಂದಿರುವಂತಹ ಇದು ನಮಗೆ ಒಳ್ಳೆಯ ರೀತಿಯ ಆರೋಗ್ಯವನ್ನು ಕೊಡುವುದರ ಜೊತೆಗೆ ಏನು ಮಾಡ್ತದೆ, ನಮ್ಮನ್ನು ಮಾನಸಿಕವಾಗಿಯೂ ನೆಮ್ಮದಿಯಿಂದ ಇಡಲಿಕ್ಕೆ ನಮಗೆ ಸಹಾಯ ಮಾಡ್ತದೆ. ಹಾಗಾದರೆ ಇದರಿಂದ ಏನೇನು ಆರೋಗ್ಯದ ಲಾಭಗಳಿದೆ ಅದನ್ನು ನೋಡ್ತಾ ಬರೋಣ. ಮೊದಲೇದಾಗಿ ನಾನು ಹೇಳಿದೆ, ಬೋನ್ ಡೆನ್ಸಿಟಿ ಸಮಸ್ಯೆ, ಮೂಳೆಗಳ ಸಮಸ್ಯೆ ಬರ್ತದೆ ಅಂತ ಹೇಳಿ. ಇದರಲ್ಲಿ ಕ್ಯಾಲ್ಶಿಯಂನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಏನಾಗ್ತದೆ, ನಮ್ಮ ಈ ಮೂಳೆಗಳಿಗೆ ಸಂಬಂಧಪಟ್ಟಂತಹ ಈ ಕ್ಯಾಲ್ಶಿಯಂ ಡೆಫಿಷಿಯನ್ಸಿಯಿಂದ ಬರುವಂತಹ ಕಾಯಿಲೆಗಳಿಗೆ, ಸಮಸ್ಯೆಗಳಿಗೆ ಒಳ್ಳೆಯ ರೀತಿಯ ಒಂದು ಆಹಾರ ಔಷಧಿ ಅಂತ ಹೇಳ್ಬೋದು. ಇದೇನು ಮಾಡ್ತದೆ ಅಂತ ಹೇಳಿದ್ರೆ ಮೂಳೆಗಳಿಗೆ ಶಕ್ತಿಯನ್ನು ಕೊಡ್ತದೆ ಮತ್ತು ಹಲ್ಲಿನ ಒಂದು ಆರೋಗ್ಯ ಚೆನ್ನಾಗಿರ್ತದೆ, ಒಸಡುಗಳು ಗಟ್ಟಿಯಾಗಿರ್ತದೆ. ಹಾಗಾಗಿ ಈ ರೀತಿ ಸಮಸ್ಯೆ ಇರುವವರು, ಸಮಸ್ಯೆ ಬಾರದ ಹಾಗೆ ನೋಡ್ಕೊಳ್ಬೇಕು ಅನ್ನುವಂಥವರು ಇದನ್ನು ಒಂದು ಆಹಾರದಲ್ಲಿ ನೀವು ರೂಢಿಸ್ಕೊಳ್ಬೇಕು. ಇನ್ನು ಇದರಲ್ಲಿ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ಏನಾಗ್ತದೆ, ದೇಹಕ್ಕೆ ಬೇಕಾದಂತಹ ಎನರ್ಜಿಯನ್ನು, ದಿನನಿತ್ಯದ ಈ ದೈಹಿಕ ಕೆಲಸಕ್ಕೆ ಬೇಕಾದಂತಹ ಶಕ್ತಿಯನ್ನು ತುಂಬೋದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಹಲವಾರು ಜನ ಇವಾಗ ಈ ಒಬೆಸಿಟಿ ಸಮಸ್ಯೆಗಾಗಿರಲಿ, ಯಾವುದೇ ಒಂದು ಕಾರಣದಿಂದ ನಾವು ಫಾಸ್ಟಿಂಗನ್ನು ಮಾಡ್ತಾ ಇರ್ತೀವಿ ಅಥವಾ ಉಪವಾಸವನ್ನು ಮಾಡುವಂಥದ್ದು, ಡಯೆಟನ್ನು ಫಾಲೋ ಮಾಡುವಂಥದ್ದನ್ನು ಮಾಡ್ತಾ ಇರ್ತೀವಿ. ಅಂಥವ್ರಿಗೆ ಏನು ಬೇಕು, ಮುಖ್ಯವಾಗಿ ದೇಹಕ್ಕೆ ಬೇಕಾದಂತಹ ಎನರ್ಜಿಯನ್ನು ಕೊಡಬೇಕು. ಅದರ ಜೊತೆಗೆ ಆಹಾರ ಲಘುವಾಗಿರಬೇಕು, ತುಂಬ ಬೇಗ ಜೀರ್ಣ ಆಗಬೇಕು, ಅಂಥ ಆಹಾರಗಳನ್ನ ನಾವು ಹುಡುಕ್ತಾ ಇರ್ತೀವಿ.
ಅಂತಹ ಒಂದು ಆಹಾರದ ಪಟ್ಟಿಯಲ್ಲಿ ಇದು ಕೂಡ ಬರ್ತದೆ. ತಿನ್ನಲಿಕ್ಕೆ ತುಂಬ ಹಗುರವಾಗಿರ್ತದೆ, ಈಸಿಯಾಗಿ ಜೀರ್ಣ ಆಗುವಂಥದ್ದು. ಅದರ ಜೊತೆಗೆ ದೇಹಕ್ಕೆ ಬೇಕಾದಂತಹ ಶಕ್ತಿಯನ್ನು, ಪ್ರೋಟೀನನ್ನು ಒದಗಿಸೋದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಹೀಗಾಗಿ ಯಾರೆಲ್ಲ ಈ ದೇಹದ ಕೊಬ್ಬನ್ನು ಇಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರಾ, ದಪ್ಪ ಆಗಬಾರ್ದು ನಾವು ಅಂದ್ಕೋತಿರ್ತೀರ, ಅಂಥವ್ರಿಗೆ ಇದು ಒಳ್ಳೆ ಎನರ್ಜಿ ಕೊಡೋದ್ರ ಜೊತೆಗೆ ಪ್ರೋಟೀನ್ ಅಂದರೆ ಎನರ್ಜಿ ಕೊಡುವಂಥದ್ದು, ದೇಹಕ್ಕೆ ಬೇಕಾದಂಥ ಸಮರ್ಪಕ ಶಕ್ತಿಯನ್ನು ಒದಗಿಸೋದ್ರಲ್ಲಿ ಕೆಲಸ ಮಾಡ್ತದೆ. ಹಾಗಾಗಿ ಅಂತಹ ಒಂದು ವಿಚಾರದಲ್ಲಿರುವಂಥವ್ರು ನೀವು ಇದನ್ನು ಆಹಾರದಲ್ಲಿ ರೂಢಿಸ್ಕೊಳ್ಬೋದು. ಇನ್ನು ಇದರಲ್ಲಿ ಫೈಬರ್ ಅಂಶ ಕೂಡ ಇದೆ. ಯಾವ ಆಹಾರದಲ್ಲಿ ನಾರಿನ ಅಂಶ ಇರ್ತದೆಯೋ ಅಂಥ ಆಹಾರ ಏನಾಗ್ತದೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಅನುಕೂಲಕರವಾಗಿ ಕೆಲಸ ಮಾಡ್ತದೆ. ಅದರ ಜೊತೆಗೆ ನಮ್ಮ ಮಲಬದ್ಧತೆ ಸಮಸ್ಯೆಯನ್ನು ಕಡಿಮೆ ಮಾಡ್ತದೆ. ಇವತ್ತು ಅತಿ ಹೆಚ್ಚು ಎಲ್ಲರನ್ನು ಕಾಡ್ತಾ ಇರುವಂಥ ಸಮಸ್ಯೆ ಅಂತ ಹೇಳಿದ್ರೆ ಅದು ಮಲಬದ್ಧತೆ. ಎಲ್ಲ ರೀತಿಯ ಆಹಾರವನ್ನು ಸೇವಿಸ್ತೀವಿ, ಸೇವಿಸಿರುವಂಥ ಆಹಾರ ಸರಿಯಾಗಿ ಅದು ಜೀರ್ಣ ಆಗಿ ಮಲ ಹೊರಗಡೆ ಬರೋದಿಲ್ಲ. ಕರಳಲ್ಲೇ ಕಟ್ಕೊಳ್ಳೋದ್ರಿಂದ ಏನಾಗ್ತದೆ, ಹಲವಾರು ರೀತಿಯ ರೋಗಗಳಿಗೆ ನಾವು ಇವತ್ತು ತುತ್ತಾಗ್ತಾ ಇದ್ದೀವಿ. ಹೀಗಾಗಿ ಈ ಫೈಬರ್ನ ಅಂಶ ಹೆಚ್ಚಾಗಿರೋದ್ರಿಂದ ನಮ್ಮ ಈ ಮಲಬದ್ಧತೆ ಸಮಸ್ಯೆಯನ್ನು ಕಡಿಮೆ ಮಾಡಿ ಮಲವನ್ನು ಮೃದುಗೊಳಿಸಿ ಒಂದು ಮಲವನ್ನು ಹೊರಹಾಕೋದ್ರಲ್ಲಿ ಇದು ನಮಗೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಅಜೀರ್ಣದ ಸಮಸ್ಯೆನ, ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಡ್ಲಿಕ್ಕೆ ಇದು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ಮಹಿಳೆಯರಲ್ಲಿ ಕಂಡುಬರುವಂತಹ ಈ ಗರ್ಭಕೋಶದ ಸಮಸ್ಯೆ, ತುಂಬ ಜನ ಮಹಿಳೆಯರಿಗೆ ಇವತ್ತು ಏನಾಗ್ತಾ ಇದೆ, ಹೊಟ್ಟೆಯಲ್ಲಿ ಗಂಟೆ ಫೈಬ್ರಾಯ್ಡ್ ಅಂತ ಹೇಳ್ತೀವಿ. ಈ ರೀತಿಯ ಸಮಸ್ಯೆಗಳಿಂದ ಏನಾಗ್ತದೆ, ಅವ್ರಿಗೆ ಸರಿಯಾಗಿ ಗರ್ಭಧಾರಣೆ ಆಗೋದಿಲ್ಲ. ಗರ್ಭಧಾರಣೆ ಆದರೂ ಕೂಡ ಏನಾಗ್ತದೆ, ಒಂದು 2 ತಿಂಗಳು 3 ತಿಂಗಳು ಆದಮೇಲೆ ಅಬಾರ್ಷನ್ ಆಗುವಂಥದ್ದು, ಗರ್ಭಪಾತ ಆಗುವಂಥದ್ದನ್ನು ನೋಡ್ತೀವಿ. ಕಾರಣ ಹಲವಾರು ಇರ್ತದೆ. ಅದರ ಜೊತೆಗೆ ಏನಾಗ್ತದೆ, ಕೆಲವೊಬ್ಬರಿಗೆ ಗರ್ಭಕೋಶಕ್ಕೆ ಸ್ಟ್ರೆಂತ್ ಇರೋದಿಲ್ಲ, ಶಕ್ತಿ ಇರೋದಿಲ್ಲ. ಅದರಿಂದ ಏನಾಗ್ತದೆ, ಗರ್ಭಪಾತ ಆಗುವಂಥ ಸಮಸ್ಯೆಗಳು ಹೆಣ್ಣು ಮಕ್ಕಳಲ್ಲಿ ಕಾಣಿಸ್ಕೊಳ್ತದೆ. ಅಂಥವರಿಗೆ ಇದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಯಾರಿಗೆ ಗರ್ಭಕೋಶಕ್ಕೆ ಹೆಚ್ಚು ಸ್ಟ್ರೆಂತ್ ಬೇಕು ಅಂತ ಅನಿಸ್ತದೆಯೋ ಅಂಥವರು ಈ ಕಮಲದ ಬೀಜವನ್ನು ನಿಮ್ಮ ಆಹಾರದಲ್ಲಿ ರೂಢಿಸ್ಕೊಳ್ತಾ ಬರಬೇಕು. ಇನ್ನು ಗಂಡು ಮಕ್ಕಳಲ್ಲಿ ಕಾಣುವಂತಹ ಈ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಹೇಳ್ತೀವಿ, ಈ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಂಡವ್ರಿಗೂ ಕೂಡ ಇದು ಒಂದು ಒಳ್ಳೆಯ ರೀತಿಯ ಆಹಾರವಾಗಿ ಕೆಲಸ ಮಾಡ್ತದೆ. ಇನ್ನು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ನಮ್ಮ ಬ್ಯಾಕ್ಟೀರಿಯಲ್ ಸಮಸ್ಯೆಗಳನ್ನು ದೂರ ಮಾಡ್ತದೆ. ದೇಹಕ್ಕೆ ಬರುವಂತಹ ಈ ಬ್ಯಾಕ್ಟೀರಿಯಲ್ ಸಮಸ್ಯೆಗಳಿಂದ ನಮ್ಮನ್ನು ದೂರ ಇಡುವಂಥ ಒಂದು ಒಳ್ಳೆಯ ಕೆಲಸವನ್ನು ಈ ಕಮಲದ ಬೀಜ ಮಾಡ್ತದೆ. ಇನ್ನು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಇದೆ. ಯಾವ ಆಹಾರದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ನ ಅಂಶ ಇರ್ತದೆಯೋ ಅಂಥ ಆಹಾರ ಏನು ಮಾಡ್ತದೆ, ದೇಹದ ಅಶುದ್ಧೀಕರಣವನ್ನು, ದೇಹವನ್ನು ಶುದ್ಧೀಕರಣಗೊಳಿಸಿ ದೇಹದಲ್ಲಿರುವಂಥ ಕಲ್ಮಶವನ್ನು ಹೊರಹಾಕಲಿಕ್ಕೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇದರಿಂದ ಏನಾಗ್ತದೆ, ದೇಹದಲ್ಲಿರುವಂಥ ಇಂಟರ್ನಲ್ ಆರ್ಗನ್ಸ್ಗಳು ಏನಾಗ್ತದೆ, ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ, ಅದರ ಆಯಸ್ಸು ಹೆಚ್ಚಾಗಲಿಕ್ಕೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಹೀಗಾಗಿ ಏನಾಗ್ತದೆ, ನಮಗೆ ಈ BP, ಶುಗರ್ಗಳಂತಹ ಕಾಯಿಲೆ, ಹಾರ್ಮೋನ್ ಇಂಬ್ಯಾಲೆನ್ಸ್ಗಳಂಥ ಸಮಸ್ಯೆ ಬರೋದಿಲ್ಲ. ಹೀಗಾಗಿ ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡೋದ್ರಿಂದ ರಕ್ತದಲ್ಲಿರುವಂತಹ ಒಂದು ಅಶುದ್ಧೀಕರಣವನ್ನು ತೆಗೆದುಹಾಕಿ ರಕ್ತವನ್ನು ಕ್ಲೆನ್ಸ್ ಮಾಡಿ ಏನಾಗ್ತದೆ, ರಕ್ತದ ಸರಬರಾಜಿಗೆ ಸಹಾಯ ಮಾಡ್ತದೆ. ರಕ್ತ ಸರಿಯಾಗಿ ಸರಬರಾಜಾಯಿತು, ನರಗಳಲ್ಲಿ ಯಾವುದೇ ರೀತಿ ಬ್ಲಾಕೇಜ್ಗಳು ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ನಮಗೆ BP ಸಮಸ್ಯೆ ಬರೋದಿಲ್ಲ, ಹೃದಯದ ಸಮಸ್ಯೆ ಬರೋದಿಲ್ಲ. ಇವೆರಡೂ ಚೆನ್ನಾಗಿದೆ ಅಂತ ಹೇಳಿದ್ರೆ ಕಿಡ್ನಿ ಸಮಸ್ಯೆ ಕೂಡ ಬರೋದಿಲ್ಲ. ಹೀಗಾಗಿ ಒಂದಕ್ಕೊಂದು ಸಂಬಂಧ ಇರೋದ್ರಿಂದ ಏನಾಗ್ತದೆ, ಇದು ನಮ್ಮ BP ಸಮಸ್ಯೆಗೆ, ಹೃದಯದ ಸಮಸ್ಯೆಗೆ ಹಾಗೂ ನಮ್ಮ ಕಿಡ್ನಿ ಸಮಸ್ಯೆಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಇನ್ನು ಇದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ತುಂಬ ಕಡಿಮೆ ಇದೆ. ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಹೇಳಿದ್ರೆ ಇದು ಸಹಜವಾಗಿ ಈ ಪ್ರಾಣಿಗಳಿಂದ ಸಿಗುವಂತಹ ಫ್ಯಾಟು, ಪ್ರಾಣಿಗಳ ಒಂದು ಆಹಾರದಿಂದ ಸಿಗುವಂತಹ ಫ್ಯಾಟ್ ಇದು. ಇನ್ನು ಡೈರಿ ಪ್ರಾಡಕ್ಟ್ ಆಗಿರಬಹುದು, ಮಾಂಸಾಹಾರ ಆಗಿರ್ಬೋದು, ಇವೆಲ್ಲವೂ ಕೂಡ ಇದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ಹೆಚ್ಚಾಗಿರ್ತದೆ. ಇದು ಹೆಚ್ಚಾದರೆ ಏನಾಗ್ತದೆ, ಹೃದಯಕ್ಕೆ ಸಂಬಂಧಿತ ಸಮಸ್ಯೆಗಳು, ಕಾಯಿಲೆಗಳು, ಈ ಒಬೆಸಿಟಿ ಅಂತ ಸಮಸ್ಯೆ ಹೆಚ್ಚಾಗ್ತಾ ಹೋಗ್ತದೆ. ಇದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ಕಡಿಮೆ ಇರೋದ್ರಿಂದ ಏನಾಗ್ತದೆ, ಇದನ್ನು ಸೇವಿಸೋದ್ರಿಂದ ದೇಹಕ್ಕೆ ಬೇಕಾದಂಥ ಫ್ಯಾಟ್ನ ಅಂಶವೂ ಸಿಗ್ತದೆ, ಅದರ ಜೊತೆಗೆ ಹೃದಯದ ಆರೋಗ್ಯವನ್ನು ಚೆನ್ನಾಗಿ ಇಡ್ತದೆ. ಹೀಗಾಗಿ ಇದನ್ನು ನೀವು ನಿಮ್ಮ ಆಹಾರದಲ್ಲಿ ರೂಢಿಸ್ಕೊಳ್ಬೋದು. ಇನ್ನು ಇದರಲ್ಲಿ ವಿಟಮಿನ್ D1 ಇರೋದ್ರಿಂದ ನಿಮ್ಮ ಮೆದುಳಿನ ಕಾಗ್ನಿಟಿವ್ ಫಂಕ್ಷನನ್ನು ಇದು ಹೆಚ್ಚು ಮಾಡ್ತದೆ. ಕಾಗ್ನಿಟಿವ್ ಫಂಕ್ಷನ್ನ ಇದು ಚೆನ್ನಾಗಿ ನೋಡ್ಕೊಳ್ತದೆ. ಮೆದುಳಿನ ಕಾಗ್ನಿಟಿವ್ ಫಂಕ್ಷನ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಮೆದುಳು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತದೆ, ಮನುಷ್ಯ ತುಂಬ ಚುರುಕಾಗಿರ್ತಾನೆ. ನಮ್ಮ ದೇಹ ಪ್ರತಿಯೊಂದು ಕೆಲಸ ನಿಂತಿರೋದು ಈ ಮೆದುಳು ಬಳ್ಳಿಯ ಮೇಲೆ, ಮೆದುಳಲ್ಲಿರುವಂತಹ ನರಗಳ ಒಂದು ಈ ನರಗಳ ವ್ಯವಸ್ಥೆ ಏನಿದೆ ಅದರ ಮೇಲೆ ನಮ್ಮ ದೇಹದ ಪ್ರತಿಯೊಂದು ಚಲನವಲನಗಳು ನಿಂತಿದೆ. ಯಾಕಂತ ಹೇಳಿದ್ರೆ ಯಾವುದೇ ರೀತಿಯ ಸಂದೇಶಗಳನ್ನ ಕಳಿಸ್ಬೇಕಾದ್ರೆ ಅದರ ತಕ್ಕನ ಹಾಗೆ ದೇಹ ಅದಕ್ಕೆ ರಿಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ನಮಗೆ ಸಂದೇಶವನ್ನು ಕಳಿಸುವಂಥ ಈ ನರಗಳ ವ್ಯವಸ್ಥೆ ಏನಿದೆ ಅದು ತುಂಬ ಸದೃಢವಾಗಿರಬೇಕು. ಹಾಗಾಗಿ ಇದೇನು ಮಾಡ್ತದೆ, ನಮ್ಮ ಈ ನರಗಳ ವ್ಯವಸ್ಥೆ ಮೇಲೆ ತುಂಬ ಒಳ್ಳೆಯ ರೀತಿಯಲ್ಲಿ ಪರಿಣಾಮ ಬೀರುವಂಥದ್ದು. ಹೀಗಾಗಿ ಇದನ್ನು ನಾವು ಆಹಾರದಲ್ಲಿ ರೂಢಿಸ್ಕೊಳ್ಳೋದ್ರಿಂದ ಇದೇನಾಗ್ತದೆ, ನಮ್ಮ ಮೆದುಳಿನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸ್ತದೆ. ಇದು ನ್ಯಾಚುರಲ್ ಆಗಿ ಎಸ್ಟ್ರಜೆಂಟ್ ಆಗಿ ಕೆಲಸ ಮಾಡೋದ್ರಿಂದ ಮುಖದಲ್ಲಿ ಪೋರ್ಸ್ಗಳಾಗ್ತದೆ, ಪೋರ್ಸ್ಗಳಂತ ಕರೀತಾರೆ. ಇವುಗಳನ್ನು ಕಡಿಮೆ ಮಾಡೋದ್ರಲ್ಲಿ ಇದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ನ್ಯಾಚುರಲ್ ಆಗಿ ಫ್ಲೆವನಾಯ್ಡ್ಸ್ಗಳಿರೋದ್ರಿಂದ ಮುಖದ ಮೇಲೆ ಆಗುವಂಥ ಸುಕ್ಕನ್ನು, ರಿಂಕಲ್ಸ್ಗಳನ್ನು ಕಡಿಮೆ ಮಾಡಲಿಕ್ಕೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಚರ್ಮದ ಸಂಬಂಧಿ ಸಮಸ್ಯೆಗಳನ್ನು ಇದು ಬರಲದನ್ನು ತಡೆಗಟ್ತದೆ. ಯಾಕಂತ ಹೇಳಿದ್ರೆ ದೇಹದಲ್ಲಿರುವಂಥ ಟಾಕ್ಸಿನ್ ಹೊರಗಡೆ ಹೋಯಿತು ಅಂತ ಹೇಳಿದ್ರೆ ಚರ್ಮ ಸಂಬಂಧಿ ಸಮಸ್ಯೆಗಳು, ಕಾಯಿಲೆಗಳು ನಮಗೆ ಬರೋದು ತುಂಬ ಕಡಿಮೆ. ಹೀಗಾಗಿ ಇದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇದೆ. ಯಾವ ಆಹಾರದಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇರ್ತದೆಯೋ ಅದೇನಾಗ್ತದೆ, ನಮ್ಮ ದೇಹಕ್ಕೆ ಬರುವಂತಹ ಸಹಜ ಮುಪ್ಪನ್ನು ಮುಂದೂಡಲಿಕ್ಕೆ ಇದು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಸಹಜವಾಗಿ ಸೌಂದರ್ಯ ಎಲ್ಲರೂ ಇಷ್ಟಪಡ್ತಾರೆ. ನಾವೆಲ್ಲರಿಗಿಂತ ಚೆನ್ನಾಗಿರಬೇಕು ಅಂದ್ಕೊಳ್ಳೋರು ತುಂಬ ಜನ. ಇನ್ನು ಸಹಜವಾದ ಸೌಂದರ್ಯ ನಮ್ದು ಆಗಬೇಕು ಅಂತ ಹೇಳಿದ್ರೆ, ಅದನ್ನು ಆರೋಗ್ಯವಾಗಿ ಒಳ್ಳೆ ರೀತಿಯಿಂದ ಹೆಚ್ಚಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಅದು ಆಹಾರದಿಂದ. ಹೀಗಾಗಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇರೋದ್ರಿಂದ ಸಹಜವಾಗಿ ನಮ್ಮ ಮುಪ್ಪನ್ನು ಮುಂದೂಡಲಿಕ್ಕೆ ಇದು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇಷ್ಟೆಲ್ಲ ಆರೋಗ್ಯದ ಲಾಭಗಳನ್ನು ಇರುವಂಥ ಈ ಕಮಲದ ಬೀಜವನ್ನು ನಿಯಮಿತ ಪ್ರಮಾಣದಲ್ಲಿ ಸೇವಿಸ್ತಾ ಬರಬೇಕು. ಇದನ್ನು ಪಲ್ಯ ರೂಪದಲ್ಲಿ ಆದರೂ ಅಥವಾ ಈ ಡ್ರೈ ಫ್ರೂಟ್ಸ್ ಜ್ಯೂಸ್ಗಳಲ್ಲಿ ಮಾಡುವಂಥ ವಿಧಾನಗಳಲ್ಲಿ ಬಳಸಬಹುದು, ಅಥವಾ ಇದನ್ನು ಸ್ನ್ಯಾಕ್ಸ್ ರೂಪದಲ್ಲಿ ಬಳಸಬಹುದು. ಯಾವುದೇ ಒಂದು ರೂಪದಲ್ಲಿ ಸೇವಿಸೋದ್ರಿಂದ ನಮ್ಮ ದೇಹದ ಒಂದು ಸಂಪೂರ್ಣ ಆರೋಗ್ಯದ ಮೇಲೆ ಒಳ್ಳೆ ರೀತಿಯ ಪ್ರಭಾವವನ್ನು ಬೀರುತ್ತೆ ಅನ್ನೋ ಮಾತನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.